ಹಾಯ್ ಫ್ರೆಂಡ್ಸ್, ನಮಸ್ತೆ. ಇಲ್ಲಿ ನೋಡಿ, ಸೊ ಯಾರೆಲ್ಲ ಅಕ್ಕಿ ರೇಷನ್ ಅಕ್ಕಿನ ಪಡ್ಕೊತಿದ್ದೀರಾ, ಸೊ ಅವ್ರಿಗೆ ಇನ್ನೊಂದು ಅಪ್ಡೇಟ್ ಬಂದಿದೆ. ಏನಪ್ಪ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗೋದ್ರಿಂದ ಎಲ್ಲ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹೌದು, ಅಕ್ಕಿ ಜೊತೆ ಕೆಲವೊಂದು ಜಿಲ್ಲೆಗಳಿಗೆ ಮಾತ್ರ ಇನ್ನು ನಾಲ್ಕು ವಸ್ತುಗಳು ನಿಮಗೆ ಕಿಟ್ ದೊರಕುತ್ತೆ ಅಂತ ಹೇಳ್ತಾ ಇದ್ದೀರಾ. ಆ ನಾಲ್ಕು ವಸ್ತುಗಳು ಯಾವ್ಯಾವು, ಯಾರಿಗೆಲ್ಲ ಆ ಕಿಟ್ ದೊರಕುತ್ತೆ, ಕೆಲವೊಂದು ಜಿಲ್ಲೆಗಳಿಗೆ ಮಾತ್ರನಾ, ಇನ್ನು ಗೃಹಲಕ್ಷ್ಮಿ ಹಣ ಯಾವಾಗ ಬರುತ್ತೆ, ಪ್ರತಿಯೊಂದನ್ನು ಕೂಡ ನಾವು ಇದೇ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಬೇರೆ ಯಾವುದೇ ವಿಡಿಯೋ ಅಲ್ಲ, ಇದೇ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವು ಏನು ಮಾಡಬೇಕಪ್ಪ ಅಂದರೆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗೋದ್ರಿಂದ ಎಲ್ಲ ಹೊಸ ನೋಟಿಫಿಕೇಷನು ಫಸ್ಟ್ ನಿಮಗೆ ಒಂದು ತಲುಪೋದ್ರಲ್ಲಿ ಡೌಟೇ ಇಲ್ಲ ಅಂತ ಹೇಳ್ತಾ, ಇವಾಗ ನೋಡಿ, ನಿಮಗೆ ರೇಷನ್ ಅಕ್ಕಿ ರೇಷನ್ ಅಕ್ಕಿ ಜೊತೆ ನಿಮಗೆ ಅಮೌಂಟ್ ಬರ್ತಾಯಿತ್ತು. ಎಷ್ಟಪ್ಪ ಅಂದರೆ, ಓಕೆ, ನಾಲ್ಕು ಜನ ಇರೋರಿಗೆ ಬೇರೆ ಅಮೌಂಟು, ಇಬ್ಬರಿರೋರಿಗೆ ಬೇರೆ ಅಮೌಂಟು, ಓಕೆನಾ? ಸೊ ಈ ರೀತಿ ಅಮೌಂಟು ವೇರಿಯೇಷನ್ ಆಗಿ ಬರ್ತಾ ಇತ್ತು. ಇವಾಗ ಇಂಥವ್ರಿಗೆಲ್ಲರಿಗೂ ಕೂಡ ಅಮೌಂಟನ್ನು ಹಾಕೋದನ್ನ ಸ್ಟಾಪ್ ಮಾಡಿಬಿಡ್ತಾರೆ. ಓಕೆ, ಅಕ್ಕಿನೂ ಸ್ಟಾಪ್ ಮಾಡ್ತಾರಾ ಅಂತ ಕೇಳ್ತೀರಾ? ಇಲ್ಲ ಇಲ್ಲ, ಅಕ್ಕಿಯನ್ನು ಸ್ಟಾಪ್ ಮಾಡಲ್ಲ, ಅಮೌಂಟನ್ನ ಹಾಕೋದನ್ನ ಸ್ಟಾಪ್ ಮಾಡ್ತಾರೆ, ಓಕೆನಾ? ಅಮೌಂಟನ್ನ ಹಾಕೋದು ಸ್ಟಾಪ್ ಮಾಡಿದ್ಮೇಲೆ ಏನು ಯಾವ ಕಿಟ್ಟು ದೊರೆಯುತ್ತೆ, ಕೆಲವೊಂದು ಜಿಲ್ಲೆಗಳಿಗೆ ಮಾತ್ರ ದೊರೆಯುತ್ತೆ ಅಂತ ಕೇಳ್ತೀರಾ. ನೋಡ್ರಿ, ನಿಮ್ಗೆ ಹೆಂಗೆ ಎಲ್ಲರಿಗೂ ಕೂಡ ರೇಷನ್ ಅಕ್ಕಿ ಅಮೌಂಟು ಬರ್ತಿತ್ತಾ ಎಲ್ಲ ಜಿಲ್ಲೆಗಳಿಗೂ ಕೂಡ, ಅದೇ ರೀತಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಕಿಟ್ ದೊರಕುತ್ತೆ. ಯಾವ ಕಿಟ್ಟಪ್ಪ ಅಂದರೆ, ಅದರಲ್ಲಿ ಎಣ್ಣೆ ಇರುತ್ತೆ, ಉಪ್ಪಿರುತ್ತೆ, ಸಕ್ಕರೆ ಇರುತ್ತೆ, ಬೇಳೆ ಇರುತ್ತೆ. ಈ ನಾಲ್ಕು ವಸ್ತುಗಳು, ಎಣ್ಣೆ, ಸಕ್ಕರೆ, ಉಪ್ಪು, ಓಕೆನಾ, ಈ ನಾಲ್ಕು ವಸ್ತುಗಳು ನಿಮಗೆ ದೊರೆಯುತ್ತೆ. ಸೊ ಈ ವಸ್ತುಗಳು ರೇಷನ್ ರೇಷನ್ನ ಎಲ್ಲಿ ತೊಗೊಳ್ತೀರಾ ಅಲ್ಲೇ ನಿಮಗೆ ದೊರೆಯುತ್ತೆ. ಈ ನಾಲ್ಕು ವಸ್ತುಗಳು ಕೂಡ ನಿಮಗೆ ಇನ್ಮೇಲೆ ರೇಷನ್ನ ಅಕ್ಕಿ ಜೊತೆ ಅಮೌಂಟ್ ಬರ್ತಿತ್ತಲ್ವ, ಸೊ ಆ ಅಮೌಂಟು ಯಾವುದೇ ಕಾರಣಕ್ಕೂ ಕೂಡ ಬರಲ್ಲ. ನೀವು ದಿನಾ ಮನೆಗೆ ಏನು ಉಪಯೋಗಿಸ್ತಿರ್ತೀರಾ, ಓಕೆ, ನಿಮಗೆ ರೇ ರೇಷನ್ ಅಕ್ಕಿ ಜೊತೆ ಇದೆಲ್ಲದನ್ನು ಕೂಡ ನಿಮಗೆ ಪ್ರೊವೈಡ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇದಿಷ್ಟು ಇವತ್ತಿನ ಮಾಹಿತಿ. ಅದೇ ರೀತಿ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂದವರು, ಸೊ ನೀವೇನು ಮಾಡಬೇಕಪ್ಪ ಅಂದರೆ, ಸೊ ನಿಮಗೆ ಗೌರಿ ಗಣೇಶ ಹಬ್ಬನ ವೆಯ್ಟ್ ಮಾಡ್ತಿದ್ದೀರಾ, ಗೌರಿ ಗಣೇಶ ಹಬ್ಬಕ್ಕೆ ನಿಮಗೆ ಗೃಹಲಕ್ಷ್ಮಿ ಹಣ ಬಂದೇ ಬರುತ್ತೆ, ಯಾವುದೇ ರೀತಿ ಮಿಸ್ ಆಗಲ್ಲ, ಓಕೆನಾ? ಫಸ್ಟು ಎರಡು ಸಾವಿರನ ಕ್ರೆಡಿಟ್ ಮಾಡ್ತಾರೆ, ತದನಂತರ ಎರಡು ಸಾವಿರನ ಕ್ರೆಡಿಟ್ ಮಾಡ್ತಾರೆ. ಮೊದಲನೇದಾಗಿ ನಿಮಗೆ ಎರಡು ಸಾವಿರ ಕ್ರೆಡಿಟ್ ಆಗುತ್ತೆ, ತದನಂತರ ಎರಡು ಸಾವಿರ ಕ್ರೆಡಿಟ್ ಆಗುತ್ತೆ. ಸೊ ಒಂದೇ ಸಲ ನಾಲ್ಕು ಸಾವಿರ ಯಾವುದೇ ಕಾರಣಕ್ಕೂ ಕ್ರೆಡಿಟ್ ಆಗಲ್ಲ, ಓಕೆನಾ? ಇದಿಷ್ಟು ಇವತ್ತಿನ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಕೂಡ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಯಾರು ಕೂಡ ಮರೆಯೋಕ್ಕೆ ಹೋಗ್ಬೇಡಿ. Thanks for watching, bye.